ಇದು ನನ್ನ ಹೆಂಡತಿ ಫೋನ್ ತಂದಾಳ ತಂದಾಳ, ಕುತ್ತಿಗ್ಯಾಗಿನ ಸರನ ಕಾಣವಲ್ದ. ಆ ಫೋನ್ಯಾಗ ತಲಿ ಬಗ್ಗಿಸ್ಕೊಂಡ್ ಕುಂತ್ಲ ಅಂದ್ರ ಮನ್ಯಾಗ ಯಾರು ಬರ್ಲಿ ಹೋಗ್ಲಿ ಮೈ ಮೇಲೆ ಖಬರ ಇರಂಗಿಲ್ಲ. ಈಕಿ ನೋಡಿದ್ರ ಹೆಬ್ಬೆಟ್ಟ ತನಸಯ್ಯ ತನಗ್ ಮಾಡಾಕ್ ಬರಂಗಿಲ್ಲ. ಅಂತದು ಫೋನ್ಯಾಗ ನೋಡ್ರಿ ಹಂಗ ಮ್ಯಾಲ್ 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 ಸೊರಸ್ತಾಳ ಎಲ್ಲ ಬಂದಿದ್ವು.
ನೀ ಬಂದು ನಿಂತಾಗ, ನಿಂತು ನೀ ನಕ್ಕಾಗ, ಸೋತೆ ನಾನಾಗ.
ಆ ಫೋನ್ ಹಾಡ್ತೈತ್ಯೋ ಏನ್ ಈಕಿ ಹಾಡ್ತಾಳೋ ಒಂದು ತಿಳಿವಲ್ದ. ಆ ಕತ್ತಿ ಕೈಯಾಗ ಕಚೇರಿ ಕೊಟ್ಟಂಗಾಗೈತ್ ನೋಡ್ರಿ ಈಕಿ ಬಾಳೆ. ಆಕಿ ಫೋನ್ ನೋಡ್ಕೊಂತ ಕುಂತ್ರ ಈ ಗೌಡಗೆ ಏನ್ ತ್ರಾಸ ಅಂತೀರನ ಮನಸ್ನ್ಯಾಗ? ಮತ್ತೇನ್ ಮಾಡ್ಲಿರಿ? ಮೊದಲ ಒಂದಿಟ್ಟು ಜಗಳ ಮಾಡ್ತಿದ್ಲರಿ, ಒಂದಿಟ್ಟು ಮನಸ್ಸಿಗೆ ಸಮಾಧಾನ ಇರ್ತಿತ್ತ. ಈಗ ನಾನು ಹೇಂತಿ ಅದಾಳ ಇಲ್ಲ ಅನ್ಸಾಕತ್ ಬಿಟ್ಟತ್ ನನಗ. ಕರೇನ ಮತ್ತ ಮನ್ಯಾಗ ಹೆಂಡ್ರ ಜಗಳ ಮಾಡಿದ್ರ ಮನ್ಯಾಗ ಹೇಂತಿ ಅದಾಳ ಅಂತ ಅನಸ್ತೈತ್ರಿ, ಇಲ್ಲಾರ ಹೇಂತಿ ಎಲ್ಲೇ ಹೋಗ್ಯಾಳ ಬಿಡು ಅನಸ್ತೈತಿ. ಈ ಬೋಸಡಿ ಮಕ್ಕಳು ಅಲ್ರಿ, ನನ್ನ ಹರೆ ವಯಸ್ಸಿನಾಗರ ಈ ಫೋನ್ ಕಂಡ್ ಹಿಡಿಲಿಲ್ಲ, ಈಗ ಎಲ್ಲ ವಯಸ್ಸುಗಳದಿಂದ ಕಂಡ್ ಹಿಡ್ದಾರ್ರಿ. ಅವಾಗ ಎಂತಿಂತ ಜಗಳ ನಮ್ಮ ಮನ್ಯಾಗ ಸಾಕಾಗಿ ಹೊಕ್ಕಿತ್ತ, ಮನಿಗ್ ಬರ್ರಾಕ ಒಲ್ಲೆ ಅನಸ್ತಿತ್ ನನಗ್ ಜಲಮ. ಅವಾಗ ಕಂಡ್ ಹಿಡ್ದಿದ್ರ ಈಕಿಗ್ ಒಂದು ಫೋನ್ ತಂದು ಕೊಟ್ಟು ಒಂದ್ ಅರ್ಧ ಜೀವನ ನೆಮ್ಮದಿಲೇ ಇರ್ತಿದ್ಯ. ಏನ್ ಮಾಡುದು, ಎಲ್ಲಾ ದೇವ್ರ ಕಡೆ ಕೇಳ್ಕೊಂಡ್ ಬಂದಿರ್ಬೇಕ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿ ನಾ ಹ್ಯಾಂಗ ನೋಡಲಿ ನಿನ್ನ?
ಹೊಗ್ಗ ಅವನ ಅವನ ನಾ ಬಂದ್ ನಿಂತ ಯಾವತ್ತಾತ ಆ ನನ್ನ ನೋಡುವಲ್ಲಿ ತಿರುಗಿ ನಾ ಹೆಂಗ ನೋಡ್ಬೇಕು ನಿನ್ನಂತ. ತಲಿ ಫೋನ್ಯಾಗ ಇಟ್ಕೊಂಡು ಕುಂತ್ಲಂದ್ರ ಮ್ಯಾಕ ಎತ್ತಂಗಿಲ್ಲ, ಇನ್ನ ತಿರುಗಿಸಿ ನೋಡೋದು ದೂರ ಹೋತ. ಮೊದ್ಲ ಈ ಫೋನಿನ ಕಾಲಾಗ ಸ್ವಸ್ತ್ಯಾರ ಅಡ್ಗೆ ಮಾಡ್ತಾರ್ರಿ, ಹೇಳ್ತೀನಿ, ಒಂದು ಖಾರರ ಹೆಚ್ಚ ಒಂದು ಉಪ್ಪರ ಹೆಚ್ಚಾಗಿರ್ತೈತಿ ಅಲ್ರಿ. ಮತ್ತೆ ಫೋನ್ ನೋಡ್ಕೊಂತ ಅಡ್ಗಿ ಮಾಡಿದ್ರ ಏನ್ ಗತಿ ಆಕೇತ್ರಿ ಅಡ್ಗಿದ? ಅದಿಟ್ಟು ಸಾಕಾಗಿದ್ದಿಲ್ರಿ ನಮ್ಮ ಹಣೆ ಬರಕ್ಕ. ಆ ಈಕೆ ಒಂದ್ ಫೋನ್ ತಗೊಂಡ ಹಿಂಗ್ ಕುಂದ್ರದೊಂದ್ ಉಳ್ದಿತ್ ನೋಡ್ರಿ. ಆದ್ರೂ ಈ ಕಲಿಯುಗ ಇನ್ನೂ ಏನೇನ್ ತೋರಿಸ್ತೈತೋ ಏನು ದೇವ್ರಿಗೆ ಗೊತ್ತ.
ಇನ್ನು ಹತ್ತಿರ ಹತ್ತಿರ ಬರುವೆಯಾ?
ಲೇ ನಿನ್ನ ಅವನ ನೀನ ಹತ್ರನ ಬಂದು ನಿಂತೇನಿ, ಕಣ್ಣ ತಗದ್ ನೋಡವಲ್ಲೆಲ್ಲ.
ನೋಡೇನ್ರಿ.
ತೆಲಿಯರ ಮ್ಯಾಕೆತ್ತಿಲ್ಲ, ಯಾವಾಗ ನೋಡಿ?
ಥೋ, ನೋಡಾಕೇನೈತಿ? ಅದೊಂದು ಬಿಳೆ ಟಪಿಗಿ, ಅದೊಂದು ನೀಲಿ ಅಂಗಿ, ಬಿಳೆ ಪೈಜಾಮ, ಇದನ್ ಬಿಟ್ರೆ ಏನೈತಿ ನಿನಗ ಹಾಕೊಳಕ?
ಕರೆಕ್ಟ್ ಹೇಳಿದ್ಲಲ್ಲ, ಯಾವಾಗ ತಲಿ ಎತ್ತಿ ನೋಡಿದ್ಲ ನನ್ನ? ಲೇ ನಾನು ನೋಡಾಕತ್ತೀನಿ, ತೆಲಿಯರ ಮ್ಯಾಲ ಎತ್ತಿಲ್ಲ, ನಾ ಇವ ಅಂಗಿ ಹಾಕೊಂಡೇನಂತ ಹೆಂಗ್ ಗೊತ್ತಾತ?
ಅಯ್ಯ, ಅಷ್ಟು ಗೊತ್ತಾಗಂಗಿಲ್ಲನ? ಆ ಕಾಮಿಡಿ ಕಾರ್ಟೂನ್ಯರು ಅದೊಂದ್ ಅಂಗಿ ಚಡ್ಡಿ ಅದೊಂದ್ ಟಪಿಗೆ ಬಿಟ್ಟ ಏನ್ ಕೊಟ್ಟಾರ? ನನ್ನಂಗ ಬ್ಯಾರೆ ಬೇರೆ ಸೀರೆ ನೆಕ್ಲೆಸ್ ಕೊಟ್ಟಾರನ? ಅದ ಒಂದ ಅವತಾರ ನಿಂದ. ಅದನ್ ತಲಿ ಎತ್ತಿ ನೋಡಿ ಯಾಕೆ ಹೇಳ್ಬೇಕು? ಹಂಗ ತಲಿ ಬಗ್ಗಿಸಿನೂ ಹೇಳ್ಬೋದು.
ಚಲೋ ಆತ್ರಿ, ಈಕಿನ್ನ ಮದಿವೆಗಿಂದ ಸಾಲಿ ಕಲಿಸ್ಲಿಲ್ಲ ನಾನ. ಆತ್ ಬಿಡು, ಸಾಲಿ ಕಲ್ತಿದ್ಲಂದ್ರ ವಕೀಲಾಗಿ ನನ್ನ ಮೇಲೆ ದರ್ಬಾರ್ ಮಾಡ್ತಿದ್ಲ. ಮುಂಜಾಲಿಂದ ಒಂದ್ ಕಪ್ ಚಾ ಇಲ್ರಿ. ಈಕಿ ನೋಡಿದ್ರ ಫೋನ್ ಹಿಡ್ಕೊಂಡು ಇಲ್ಲಿ ಕುಂತಾಳ. ಸ್ವಸ್ತ್ಯಾರ ಒಬ್ರು ಕಾಣವಲ್ರ. ಈ ಫೋನಿನ ಕಾಲಾಗ ನಮ್ಮ ಹೊಟ್ಟಿಗೆ ಬಡತನ ಬಂದ್ ಬಿಟ್ಟೈತ್ರಿ. ಏ ಹೇಳ, ಒಂದ್ ಕಪ್ ಚಾನರ ಮಾಡಿಕೊಡು ನನಗ.
ಥೋ, ಈಗಾರ ಒಂದಿಟ್ಟು ಫೋನ್ ಹಿಡ್ಕೊಂಡು ಕುಂತಾನೆ ನಾನು. ವಟ ವಟ ಹಚ್ಚಬೇಡ. ಅಲ್ಲಿ ಸ್ವಸ್ಥರದಾರ ಇಲ್ಲಿ ಮಾಡಾಕ ಎದಕ್ ತಂದೇವ ಅವ್ರನ್ನ? ಹೋಗು, ಕೇಳಿ ಮಾಡಿಸ್ಕೊಂಡ್ ಕುಡುದು ಹೋಗತ್ತ ಗುಡಿ ಕಡೆ ತಣ್ಣಗ್ ಮಕ್ಕೋ ಹೋಗು.
ಹೊಗ್ಗ ಅವನವನ ಆ ಫೋನ್ ಬಂದಿಂದ ಗಂಡ ಕಿಮ್ಮತ್ತ ಇಲ್ದಂಗಾತ. ಮೊದಲಾದ್ರ ಎದಕ್ ಹೊಕ್ಕಿ ಗುಡಿ ಕಟ್ಟಿ ಕುಂದ್ರಾಕ, ತಣ್ಣಗ್ ಮನ್ಯಾಗ ಕುಂದ್ರಾಕ್ ಬರ್ತೈತಿಲ್ಲ, ಮಕ್ಕಳು ದೊಡ್ಡ ದೊಡ್ಡ ಟಿವಿ ಹಾಕ್ಯಾರ ನೋಡಾಕ ಏನ್ ಧಾಡಿ ನಿನಗ ಅಂತ ಬೈತಿದ್ಲು. ಈಗ ನೋಡ್ರಿ, ಫೋನ್ ಬಂದಿಂದ ಗಂಡಗ ಎರಡ್ ಕಾಸಿನ ಮರ್ಯಾದೆ ಇಲ್ಲ. ಹೋಗ್ಲಿ ಬಿಡು, ಹೆಂಡತಿ ಕುಟಾಗ ವಾದ ಮಾಡಿ ಗೆದ್ದರ್ ಯಾರು ಇಲ್ಲ. ಯವ್ವ ಹಿರೇ ಸಸಿ, ಎಲ್ಲದಿ ಬೇ?
ಏನ್ರಿ ಮಾವಾರ?
ಯವ್ವ, ನಿನಗ್ ಪುಣ್ಯ ಬರ್ತೈತಿ, ಒಂದ್ ಕಪ್ ಚಾ ಮಾಡ್ಕೊಡು ಬೇ.
ಮಾವಾರ, ಈಗ ಬಂದಿದ್ ಪುಣ್ಯನ ಸಾಕಾಗೈತ್ರಿ, ಬೇಡ, ನಿಮ್ಗ ಪುಣ್ಯ ಬರ್ತೈತಿ. 10 ನಿಮಿಷ ತಡ್ರಿ, ಫೋನ್ಯಾಗ ಮಾತಾಡಕ್ ಕುಂತಾನಿ, ಈಗ ಮಾಡಿ ಕೊಡ್ತಾನಂತ.
ಆತ್ ತಗೋರ್ಬೆ, 10 ನಿಮಿಷ ಆಗಿಂದ ಕೊಡು, ಕುಂದಿರ್ತೇನಿ. ಇವಳ ಅವಳ ಈಕಿನ್ನ ಕುತ್ತಿಗಿನ ಮ್ಯಾಕ ಎತ್ವಲ್ಲ. ಏ ಬಾರ, ಒಂದ್ ಕಪ್ ಚಾ ಮಾಡಿಕೊಡು.
ಥೋ, ನಿಮಗ್ ಒಂದ್ಸರಿ ಹೇಳಿದ್ರ ಅರ್ಥ ಆಕತಿಲ್ಲ. ಆ ಸಸಿನ್ ಕರೆದು ಮಾಡಿಸ್ಕೊಂಡಿಲ್ಲ, ಮುದುಕ್ರಾದ್ರ ಹೆಂಡ್ರ ಕರೆಯೋದು ಬಿಡಂಗಿಲ್ಲ.
ಕರಿದ್ನಿ, ಹಿರೇ ಸೊಸಿ ಫೋನ್ಯಾಗ ಮಾತಾಡಕ್ ಕುಂತಾಳ, ಅದಕ್ಕ ನೀನ ಮಾಡಿ ಕೊಟ್ ಬಿಡ್ಬ್ಯಾಡ್ರ.
ಅಯ್ಯ, ಐದ್ ಮಂದಿ ಸಸ್ಯಾರ ಅದಾರ, ಎದಕ್ ತಲೆ ಕೆಡಿಸ್ಕೊಂತಿ? ಇನ್ನೊಬೇಕಿನ್ ಕರಿ.
ಯವ್ವ ಎರಡನೇ ಸಸಿ, ಒಂದ್ ಕಪ್ ಚಾ ಮಾಡಿಕೊಡುವಿ.
ಹಲೋ ಹಲೋ, ಹಾ ಹಾ ಹಾ, ಹೇಳ್ರಿ.
ಎರಡನೇ ಸಸಿನೂ ಫೋನ್ಯಾಗ ಬಿಜಿನ ಅದಾಳ. ಯವ್ವ ಸಸಿ, ಒಂದ್ ಕಪ್ ಚಾ ಮಾಡಿಕೊಡ ಯವ್ವ.
ಹಾ ಹಾ, ತಡ್ರಿ ಮಾವರ್, ಮಾಡಿ ಕೊಡ್ತೇನ್ರಿ. ತಡ್ರಿ ಒಂದಿಟ ಫೋನ್ ಐತಿ, ಇಂಪಾರ್ಟೆಂಟ್, ಮಾತಾಡಿ ನಿಮ್ಗೆ ಮಾಡಿ ಕೊಡ್ತೇನೆ.
ಯವ್ವ, ಚಾ ಮಾಡಿಕೊಟ್ಟು ಬೇಕಾದಟ್ಟು ಮಾತಾಡ್ಬೇ ನೀನ.
ಅಲ್ರಿ ಮಾವರ, ತಡೀರಿ ಒಂದಿಟ. ನಿಮ್ಮಮ್ಮಗ ಪರೀಕ್ಷೆನ್ಯಾಗ ಒಂದು 100ಕ್ಕ ಅರ್ಧ ಮಾರ್ಕಸ್ ಕಡಿಮೆ ತಗೊಂಡನ್ರಿ ಮಾವರ. ನನ್ ಟೆನ್ಷನ್ ನನಗ, ಅವ್ರ ಟೀಚರ್ ಕೂಡ ಮಾತಾಡಕತ್ತೇನಿ. ತಡೀರಿ ಒಟ್ಟ 10 ನಿಮಿಷ ಮಾತಾಡಿ ನಿಮ್ಗೆ ಚಾ ಮಾಡಿ ಕೊಡ್ತೇನಿ.
ಅಲ್ಲ ಸಸಿ, ಅರ್ಧ ಮಾರ್ಕಸ್ ತಗೊಂಡ್ರ ಹೋಗ್ಲಿ ಬಿಡ್ಬಿ, ಅದಕ್ಕ್ಯಾ ಕಟ್ಟ ತಲಿ ಕೆಡಿಸ್ಕೊಂಡಿ?
ನಿಮ್ದು ಒಂದ್ ದೊಡ್ಡ ಕತಿ ಬಿಡ್ರಿ ಮಾವರ. ಹಾ, ಇಷ್ಟಕೊಂಡ ಫೀಸ್ ಕಟ್ಟಿ ಇವ್ರಿಗೆ ಬಾಗಲಾಗ ಬಸ್ ಬರ್ತೈತಿ ಹತ್ತಿಸ್ಕೊಂಡು ಹೋಗಾಕ, ಇಷ್ಟೆಲ್ಲ ಫೆಸಿಲಿಟಿ ಇದ್ದಾಗ ಅರ್ಧ ಮಾರ್ಕಸ್ ಎಲ್ಲಿ ಹೋತು?
ನೀವು ಫೋನ್ಯಾಗ ಮಾತಾಡ್ಕೊಂತ ಕಲಿಸ್ತಿರಲ್ಲ, ಅಲ್ಲೇ ಹೋಗೈತ್ ನೋಡ್ಬಿ ಅರ್ಧ ಮಾರ್ಕಸ್ ಅದ.
ಏನ ಅಂದ್ರಲ್ಲ?
ಏನಿಲ್ ಬಿಡ್ಬಿ, ಮಾತಾಡು, ಆಮೇಲೆ ಚಾ ಮಾಡ್ಕೊಡು ಅಂದೆ. ಏ ಈಕಿ ಮಾತ್ರ ಫೋನ್ ಬಿಟ್ಟು ಹೇಳಂಗಿಲ್ಲ. ಯವ್ವ ಮೂರನೇ ಸಸಿ, ಯಾರ್ ಬೇ ಎಲ್ಲದಿ?
ತಡೀರಿ, ಮಾವಾರ್ ಒದ್ರಿದ್ರು ಏನಂತ ಕೇಳ್ತಾನಿ. ಏನಾತ್ರಿ ಮಾವರ?
ಯವ್ವ ಸಸಿ, ಒಂದ್ ಕಪ್ ಚಾ ಮಾಡ್ಕೊಡುಬಿ.
ಒಂದ್ 10 ನಿಮಿಷ ತಡ್ರಿ ಮಾವರ. ನಿಮ್ ಮಗ ಬ್ಯಾರೆ ಊರಿಗೆ ಕೆಲ್ಸದ ಮೇಲೆ ಹೋಗಿ 8 ದಿನ ಆತ್ರಿ. ಫೋನ್ ಹಚ್ಚಾಕ ಟೈಮ್ ಸಿಗಂಗಿಲ್ಲ ಅವ್ರಿಗೆ. ಯಾವಾಗ ಫೋನ್ ಹಚ್ಚಿರ್ತಾರ ಅವಾಗ ಮಾತಾಡ್ಬೇಕ ಮಾವಾರ. ಅದಕ್ಕ ನನ್ ಬಗ್ಗೆ ಏನು ತಪ್ಪು ತಿಳ್ಕೊಬೇಡ್ರಿ. ಒಂದ್ 10 ನಿಮಿಷ ಮಾತಾಡಿ ಬಂದು ನಿಮ್ಗೆ ಕಡಕ್ ಚಾ ಮಾಡಿ ಕೊಡ್ತೇನೆ.
ಅತ್ತಿಯಾಗಿದ್ದ ಈ ನಮನಿ ಫೋನ್ಯಾಗ ಕುಂತತಿ, ಇನ್ನು ಸ್ವಸ್ತ್ಯಾರ್ದ ಏನ್ ಕತಿ? ಮುದಿ ತಟ್ಟಾಗಿ ಈ ನಮನಿ ಫೋನಿಂದು ಚಟ ಇರಿಸ್ಕೊಂಡಾಳ. ಇನ್ನ ಉಷ್ಟ್ರು ಸ್ವಸ್ತ್ಯಾರು ಸಣ್ಣರು ಅವ್ರಿಗೆಷ್ಟು ಹುಚ್ಚೇರಾಕಿಲ್ಲ. ತಡಿ, ಇನ್ನು ಇಬ್ರು ಸ್ವಸ್ತ್ಯಾರು ಉಳ್ದಾರ, ಅವ್ರನ್ನೂ ಒಟ್ಟು ಕೇಳೇ ಹೋದ್ರಾತತ್ತಾಗ. ಯವ್ವ, ನಾಲ್ಕನೇ ಸೊಸಿ ಎಲ್ಲದಿ ಬೇ?
ಅಲ್ಲ, ನಮ್ಮ ಅತ್ತಿ ಫೋನ್ ಎಂದ ತಗೊಂಡಾಳ? ಒಂದಿಟಕಿ ಕಾಟ್ ಕಡಿಮೆಗಿತ್ತ. ಈಗ ನಮ್ಮ ಮಾವನ್ ಚಲೋ ಆತ್ ನೋಡು. ನಮ್ಮ ಮಾವಗ ಒಂದ್ ಫೋನ್ ಕೊಡ್ಸಿದ್ವಿ ಅಂದ್ರ ಬದುಕ್ತೇವೆ ನಾವು ಸಸ್ತ್ಯಾರ. ತಡಿ, ನಮ್ಮ ಮಾವಗ ಫೋನ್ಯಾಗ ಮಾತಾಡ್ದಂಗ ನಾಟಕ ಮಾಡ್ತೇನಿ, ಅಂದ್ರ ನಾನು ಉಸಾವರಿ ಕೈ ಬಿಡ್ತಾನ. ಹಲೋ ಹಲೋ, ತಡ್ರಿ ಒಂದಿಟ ಲೈನ್ ಮೇಲೆ ಇರ್ರಿ. ನಮ್ಮ ಮಾವಾರು ಒದ್ರಾಕತ್ತಾರ, ಎದಕ್ಕಂತ ಹೇಳಿ ಕೇಳಿ ನಿಮಗ್ ಮಾತಾಡ್ತೇನಿ.
ಅಯ್ಯ, ಇಲ್ಲದಿ ಅನ್ವಾ ಸೊಸಿ?
ಹ್ಞೂನ್ರಿ ಮಾವಾರ, ಈಗ ಲಗ್ನ ಸೀಸನ್ ಅಲ್ರಿ, ಜಗ್ಗ ಜಂಪರ್ ಬಂದಾವ್ರಿ ಹೊಲ್ಯಾಕ. ಮುಂಜಾನಿಂದ ಒಂದ್ ವಾಟೆ ನೀರ ಕುಡ್ದಿಲ್ರಿ ಮಾವಾರ.
ಹೌದನ್ ಬೇ ಸೊಸಿ? ಯವ್ವ, ಏನಿಲ್ಲ, ನೀನು ನೀರ್ ಕುಡ್ದಿಲ್ಲ ಅಂತಿದ್ದಿ, ನಾನು ಚಾ ಕುಡ್ದಿಲ್ಲ. ಒಂದ್ 2 ಕಪ್ ಚಾ ಮಾಡ್ಬಿಡು ಯವ್ವ, ನಾವೊಂದ್ ಕಪ್ ನೀವೊಂದ್ ಕಪ್ ಕುಡೇನಂತ.
ಅಯ್ಯ ಮಾವಾರ, ಇಲ್ಲಿ ನೋಡ್ರಿ, ಫೋನ್ಯಾಗ ಒಂದ್ ಕಸ್ಟಮರ್ ನಿಂತು ಅರ್ಧ ತಾಸ ಆತ್ರಿ. ಆ ಮೆಜರ್ಮೆಂಟ್ ಅಳತಿ ಮಾಡಿ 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 ಫೋನ್ಯಾಗ ಹೇಳಾಕಂತಾರ. ಅದ್ರ ಪ್ರಕಾರ ಹೊಲದು ಎಷ್ಟೊತ್ತಿದ್ರು ರಾತ್ರಿ ಜಂಪರ್ ಕೊಡ್ಬೇಕ್ರಿ ಮಾವಾರ. ನಾನ ಚಾ ಮುಖ್ಯನ್ರಿ ಮಾವಾರ? 1000 ರೂಪಾಯಿ ದುಡಿತೀನಿ, ಆದ ಮುಖ್ಯನ?
ಆ ಬ್ಯಾಡ್ ಬಿಡು ಬೇ, ಜಂಪರ್ ಹೊಲ್ಯಾಕತ್ತೀನ, ಬ್ಯಾಡ್ ಹೋಗು, ಹೊಲ್ಕೋ ಹೋಗು ನೀನು.
ಆತ್ ತಗೋರಿ.
ಇನ್ನ ಸಣ್ಣ ಸೊಸಿ ಒಬ್ಬಾಕೆ ಉಳದ್ಲು, ಆಕಿನ್ನೂ ಒಂದ್ ಮಾತ್ ಕೇಳ್ತಾನಿ, ಮಾಡಿದ್ರ ಚಲೋ, ಇಲ್ಲಂದ್ರ ಇಲ್ಲ, ಏನ್ ಮಾಡಕಾಕತಿ? ಯವ್ವ ಸಣ್ಣ ಸೊಸಿ,
ನಮ್ಮ ಮಾವ ಯಾಕೆ ಒದ್ರಾಕತ್ತಾನ ನನಗ? ನಾನಾರ ಮೊದ್ಲ ಪಾರ್ಲರ್ ಹೋಗಿಲ್ಲ, ಮಕ ಅನ್ನೋದು ರಿಂಕಲ್ಸ್ ಬಿದ್ಬಿಟ್ಟತಿ. ಅದಕ್ಕ ರೂಮ್ ಬಿಟ್ಟು ನಾ ಅಂತ ಹೊರಗ್ ಬರಂಗಿಲ್ಲ ಬಿಡು. ಯಾಕೆ ಒದ್ರಿದ್ರ ಅಂತ ಹೇಳಿ ರೂಮ್ನ್ಯಾಗ ಕುಂತ ಕೇಳ್ತಾನಿ. ಯಾಕ್ರಿ ಮಾವಾರ?
ಎಲ್ಲದಿ ಬೇ ಸೊಸಿ?
ನಾನ್ ಅರಿ ಮಾವಾರ, ಬಚ್ಚಲಾಗ ಮೈ ತಕೊಳಕತ್ತೇನ್ರಿ.
ಓ ಹೌದನ ಬೇ, ಏನಿಲ್ಲ, ಒಂದಿಟ್ಟು ಚಾ ಮಾಡಿ ಕೊಡ್ಬೇಕಾಗಿತ್ತ ಯವ್ವ.
ಅಯ್ಯ ಹೌದನ್ರಿ, ಈ ಜಾಗಕ್ ಬಂದನ್ರಿ, ಒಂದ್ ಅರ್ಧ ತಾಸಿನ ಮ್ಯಾಲ ಆಕತ್ ನೋಡ್ರಿ, ನಡಿತೈತನ್ರಿ?
ಆ ಅರ್ಧ ತಾಸಿನ ಮೇಲೆ ಆತ್ ತಗೋರ್ವ, ನೋಡೋಣಂತ ಹೊಕ್ಕನ್ ನಾನು ಅಲ್ಲೇ ಎಲ್ಲಾರು ಸಿಕ್ಕ್ರ ಕುಡಿತೀನಿ.
ಮತ್ತಷ್ಟ್ ಮಾಡ್ಬಿಡ್ರಿ ಮಾವಾರ.
ಅಷ್ಟ ಮಾಡ್ತೇನೆ ತಗೋರ್ವ. ನನಗ್ ಬರೋ ಶೆಟ್ಟಿಗೆ ಈ ಫೋನ್ ತಗೊಂಡು ಈಕಿ ತೆಲಿನ ಹೊಡಿಬೇಕನ್ಸಾಕತ್ತತಿ. ತೀರಾ ಮನ್ಯಾಗ 6 ಮಂದಿ ಹೆಣ್ಮಕ್ಳದಾರ, ಒಂದ್ ಕಪ್ ಚಾ ಸಿಕ್ಕಿಲ್ಲ ನನಗ. ನೋಡಿದ್ರಲ್ಲ ವೀಕ್ಷಕರ, ನಿಮ್ಮ ಮನ್ಯಾಗೂ ಹಿಂಗ ಹೆಣ್ಮಕ್ಳಿದ್ರ ದಯವಿಟ್ಟು ಒಂದ್ ಕಮೆಂಟ್ ಮಾಡಿ ಹೇಳ್ರಿ ನನಗ.
ನೋಡಿದ್ರಲ್ಲ ಸ್ನೇಹಿತರ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸ್ನೇಹಿತರೆ, ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.
ಸ್ನೇಹಿತರೆ, ನಮ್ಮ ಈ Halli Kiddi ವಿಡಿಯೋಗಳನ್ನ ಹೆಚ್ಚು ಹೆಚ್ಚಾಗಿ ನೋಡ್ರಿ, ನಿಮ್ಮ ಸಪೋರ್ಟನ್ನ ನಮಗ್ ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.